ನಮಸ್ತೆ ಸದಾ ವತ್ಸಲೆ ಮಾತೃಭೂಮೆ.
ನಮಸ್ತೆ ಸದಾ ವತ್ಸಲೆ ಮಾತೃಭೂಮೆ.
ತ್ವಯಾ ಹಿಂದೂ ಭೂಮೆ ಸುಖಂ ವರ್ಧಿತೋಹಂ.
ತ್ವಯಾ ಹಿಂದೂ ಭೂಮೆ ಸುಖಂ ವರ್ಧಿತೋಹಂ.
ನಮಸ್ಕಾರ ವೀಕ್ಷಕರೇ, ಗರುಡ ನ್ಯೂಸ್ಗೆ ಸ್ವಾಗತ. ನಾನು ನಿಮ್ಮ ನವೀನ್. ಇವತ್ತಿನ ಸುದ್ದಿ ಏನಪ್ಪಾ ಅಂದ್ರೆ, ಶಿಡ್ಲಘಟ್ಟ ನಗರದಲ್ಲಿ ರಾಷ್ಟ್ರೀಯ ಸ್ವಯಂ ಸೇವಾ ಸಂಘದ ವತಿಯಿಂದ ಸಂಘ ಶತಾಬ್ದಿ ಪಥಸಂಚಲನ ಕಾರ್ಯಕ್ರಮವನ್ನು ಆಯೋಜಿಸಲಾಗಿತ್ತು. ಶಿಡ್ಲಘಟ್ಟ ನಗರದ ವಾಸವಿ ಶಾಲೆಯಿಂದ ಶುರುವಾದ ಪಥಸಂಚಲನ ಸಾವಿರಾರು RSS ಕಾರ್ಯಕರ್ತರ ಭಾಗಿಯಿಂದ ವಿಜೃಂಭಣೆಯಿಂದ ಸಾಗಿತು. ವಾಸವಿ ಶಾಲೆಯಿಂದ ಶುರುವಾದ ಪಥಸಂಚಲನ ಗೌರ್ಮೆಂಟ್ ಬಸ್ ಸ್ಟ್ಯಾಂಡ್, ಕೋಟೆ ಸರ್ಕಲ್ ಹಾಗೂ ಶಿಡ್ಲಘಟ್ಟ ನಗರದ ಮುಖ್ಯ ರಸ್ತೆಗಳಲ್ಲಿ ಚಲಿಸಿ ಕೊನೆಯದಾಗಿ ವಾಸವಿ ಶಾಲೆಯಲ್ಲಿ ಮುಕ್ತಾಯಗೊಂಡಿತು. ಹಾಗೂ ತದನಂತರ ಎಲ್ಲ RSS ಕಾರ್ಯಕರ್ತರಿಗೂ ಹಾಗೂ ಬಂದ ಎಲ್ಲ ಸಾರ್ವಜನಿಕರಿಗೂ ಲಘು ಉಪಹಾರ ಏರ್ಪಡಿಸಲಾಗಿತ್ತು. ಇನ್ನು ಕೊನೆಯದಾಗಿ ಈ ಪಥಸಂಚಲನ ಕಾರ್ಯಕ್ರಮದಲ್ಲಿ ಬಿಜೆಪಿ ವಿಧಾನ ಪರಿಷತ್ ಸದಸ್ಯ ಛಲವಾದಿ ನಾರಾಯಣಸ್ವಾಮಿ ವಿಶೇಷವಾಗಿ ಭಾಗವಹಿಸಿದ್ದರು. ಇನ್ನು ಚಿಕ್ಕಬಳ್ಳಾಪುರ ಜಿಲ್ಲೆಯ ಬಿಜೆಪಿ ಜಿಲ್ಲಾಧ್ಯಕ್ಷರು ಶೀಕಲ್ ರಾಮಚಂದ್ರ ಗೌಡರು, ಶಿಡ್ಲಘಟ್ಟ ಬಿಜೆಪಿ ಗ್ರಾಮಾಂತರ ಅಧ್ಯಕ್ಷರು ಶೀಕಲ್ ಆನಂದಗೌಡರು ಹಾಗೂ ಬಿಜೆಪಿ ಕಾರ್ಯಕರ್ತರು ಭಾಗಿಯಾಗಿ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದರು. ಇನ್ನು ಬಿಜೆಪಿ ಸೇವಾ ಸೌಧದಲ್ಲಿ ಬಿಜೆಪಿ ಜಿಲ್ಲಾಧ್ಯಕ್ಷ ಶೀಕಲ್ ರಾಮಚಂದ್ರ ಗೌಡ ಪತ್ರಿಕಾಗೋಷ್ಠಿ ಮಾಡಿ, RSSಗೆ 100 ವರ್ಷ ತುಂಬಿದ ಹಿನ್ನೆಲೆಯಲ್ಲಿ ಶಿಡ್ಲಘಟ್ಟ ನಗರದಲ್ಲಿ ಇದೇ ಮೊದಲ ಬಾರಿಗೆ RSS ಕಾರ್ಯಕರ್ತರಿಂದ ಇಷ್ಟೊಂದು ಅದ್ದೂರಿಯಾಗಿ ಪಥಸಂಚಲನ ನಡೆದಿರುವುದೆಂದರು. ಹಾಗೂ RSS ದೇಶಪ್ರೇಮ, ಧರ್ಮ ಪ್ರೇಮ ಹೊಂದಿರುವ ಸ್ವಯಂ ಪ್ರೇರಿತ ಸಂಘ. RSS ban ಮಾಡಲು ಯಾರಿಂದಲೂ ಸಾಧ್ಯವಿಲ್ಲ ಎಂದರು. ತದನಂತರ ಮಾತನಾಡಿದ ವಿಧಾನ ಪರಿಷತ್ ಸದಸ್ಯ ಛಲವಾದಿ ನಾರಾಯಣಸ್ವಾಮಿ, ಹಿಂದೂಗಳು ಒಗ್ಗಟ್ಟಾಗಲು ಕಾಂಗ್ರೆಸ್ ತುಂಬಾ ಸಹಕರಿಸುತ್ತಿದೆ. ಇಷ್ಟು RSS ಕಾರ್ಯಕರ್ತರು ಸ್ವಲ್ಪ ಜನ ಮಾತ್ರ ಆಚೆ ಬರುತ್ತಿದ್ದರು. ಆದರೆ ಕಾಂಗ್ರೆಸ್ನವರಿಂದ ಈಗ ಹೆಚ್ಚಿನ ಸಂಖ್ಯೆಯಲ್ಲಿ ಒಗ್ಗಟ್ಟಾಗುತ್ತಿದ್ದಾರೆ. RSS ban ಮಾಡಲು ಯಾರಿಂದಲೂ ಸಾಧ್ಯವಿಲ್ಲ ಎಂದರು. ವರದಿ ನವೀನ್ ಗರುಡ.
ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ RSS ಭಾರತದಲ್ಲಿ ಇದನ್ನು 100 ವರ್ಷ ಆಗಿದೆ. 100 ವರ್ಷ ಮುಕ್ತಾಯ ಆಗಿ ಅಕ್ಟೋಬರ್ 2ನೇ ತಾರೀಕಿಗೆ 101 ವರ್ಷಕ್ಕೆ ಕಾಲಿಟ್ಟಿದೆ. ಈ ಒಂದು ಸಂಭ್ರಮದಲ್ಲಿ ಇಡೀ ಭಾರತದಲ್ಲಿ ಭಾರತದ ಉಳಿವಿಗಾಗಿ, ಹಿಂದುತ್ವಕ್ಕೆ ಉಳಿವಿಗಾಗಿ ಕಟ್ಟಿರ್ತಕ್ಕಂಥ ಒಂದು RSSನ ಇಡೀ ಮಕ್ಕಳಿಂದ ಹಿಡಿದು ಯುವಕರಿಂದ ಸೇರಿ ಎಲ್ಲರೂ ಜಾತ್ಯತೀತವಾಗಿ ವಿಜೃಂಭಣೆಯಿಂದ ಈ ಒಂದು ಆಚರಣೆಯನ್ನು ಮಾಡ್ತಾಯಿದ್ದಾರೆ. ಇದೇ ಚಿಕ್ಕಬಳ್ಳಾಪುರ ಜಿಲ್ಲೆಯಲ್ಲಿ ಶಿಡ್ಲಘಟ್ಟದಲ್ಲಿ ಕೂಡ ಈ ದಿನ ವಾಸವಿ ಸ್ಕೂಲಲ್ಲಿ ಎಲ್ಲರೂ ಒಂದು ಕಡೆ ಸೇರಿ ಅಲ್ಲಿಂದ ಭಾರತ ಮಾತೆಗೆ ಪುಷ್ಪಾರ್ಚನೆ ಮಾಡಿ ಅಲ್ಲಿಂದ ಪಥಸಂಚಲನವನ್ನು ಇಡೀ ಟೌನ್ ಒಳಗಡೆ ಪೂರ್ತಿ ಒಂದು 2.5 ಕಿಲೋಮೀಟ್ರನ್ನ ಪಥಸಂಚಲನ ಮುಗಿಸಿ ಈಗ ಬಂದಿದ್ದೀವಿ. ಇವತ್ತು ರಾಷ್ಟ್ರದ ಪ್ರೇಮ, ದೇಶದ ಪ್ರೇಮ ಎಷ್ಟು ಮಟ್ಟಿಗಿದೆ ಅಂತ ಇವತ್ತು ಶಿಡ್ಲಘಟ್ಟದಲ್ಲಿ ನಿದರ್ಶನ ಆಗಿದೆ. ಯಾಕಂದರೆ ಈ ಒಂದು ಕಾಂಗ್ರೆಸ್ ಸಂಸ್ಕೃತಿ, ಕಾಂಗ್ರೆಸ್ನ ಆಡಳಿತಕ್ಕಾಗಿ ಇವತ್ತು ಏನೆಲ್ಲ ನಡೀತಾ ಇದೆ. ಮುಸಲ್ಮಾನರು ಯಾವತ್ತೂ RSS ಬಗ್ಗೆ ಟೀಕೆ ಮಾಡ್ತಕ್ಕಂಥದ್ದನ್ನು ಜಾಸ್ತಿ ಇಲ್ಲ. ಆದರೆ ಕಾಂಗ್ರೆಸ್ನಲ್ಲಿ ಇವತ್ತು ಅಧಿಕಾರ ದಾಹಕ್ಕಾಗಿ ಜಾತಿಗಳನ್ನು ಒಡೆದು ಮುಸಲ್ಮಾನರ ಓಟ್ನ ಅವ್ರ ಕಡೆ 100% ಬರ್ತಕ್ಕಂಥ ಏನು ಮಾಡ್ಕೊಂಬಂದಿದ್ದಾರೆ, ಅವರು ಸಕ್ಸಸ್ಫುಲ್ಲಾಗಿ ಮಾಡ್ಕೊಂಬಂದಿದ್ದಾರೆ. ಆದರೆ ಇವತ್ತು ಮುಸಲ್ಮಾನರು ಎಲ್ಲರೂ ತಿಳ್ಕೋಬೇಕು, RSS ಆಗಲಿ, ಯಾವುದೇ ಸಂಘಟನೆ ಆಗಲಿ, ಜಾತಿನ ಹೊಡಿಬೇಕು ಅಂತಕ್ಕಂಥದ್ದನ್ನು, ಗಲಭೆ ಮಾಡ್ತಕ್ಕಂಥದ್ದನ್ನು ಇವತ್ತಿಗೂ ಮಾಡಿರ್ತಕ್ಕಂಥ ಒಂದು ಉದಾಹರಣೆ ಇಲ್ಲ. ನೆಹರು ಅವರು, ಇಂದಿರಾ ಗಾಂಧಿಯವರು ಅವರೆಲ್ಲ ತಪ್ಪು ತಿಳ್ಕೊಂಡು RSSನ ಬ್ಯಾನ್ ಮಾಡ್ಬೇಕಂತ ಮಾಡಿದರು. ಆದರೆ ಅವರೇ ಕರೆದು ವಾಪಸ್ಸು ಅನುಮತಿಯನ್ನು ಕೊಟ್ಟು ನಡ್ಕೊಂಬಂದಿರ್ತಕ್ಕಂಥದ್ದು. ಪ್ರೀತಿ, ವಿಶ್ವಾಸ, ದೇಶಭಕ್ತಿ, ತಂದೆ ತಾಯಿಗಳನ್ನ ಗೌರವಿಸ್ತಕ್ಕಂಥದ್ದು ಕಲಿಸ್ತಕ್ಕಂಥ ಸಂಸ್ಕೃತಿ RSS ಇರ್ತಕ್ಕಂಥದ್ದು. ಇವತ್ತು ಏನು ಅಧಿಕಾರ ದಾಹಕ್ಕೆ ಕಾಂಗ್ರೆಸ್ನಲ್ಲಿ RSSನ ಸಂಸ್ಕೃತಿನ, ತಾಲಿಬಾನ್ ಸಂಸ್ಕೃತಿಯನ್ನು ಬೆಳೆಸ್ತಕ್ಕಂಥದ್ದು ಮಾಡ್ತಾ ಇದ್ದಾರೆ ಅಂತ ಹೇಳ್ತಕ್ಕಂಥ ಹೇಳಿಕೆಗಳು ದುರಂತ. ಇವತ್ತು ಅವ್ರಿಗೆ ಗೊತ್ತಾಗ್ತಾ ಇದೆ. ಅವರು ಒಂದು ವಾರನೋ 15 ದಿವಸನೋ ಒಂದು ತಿಂಗಳು ಶಾಖೆಗೆ ಹೋಗಿ ಬಂದರೆ ಏನೆಲ್ಲ ಕಲಿಸ್ಕೊಡ್ತಕ್ಕಂಥದ್ದನ್ನು ಗೊತ್ತಾಗುತ್ತೆ. ಇವತ್ತು ನಮಗೆಲ್ಲ ಸಂತೋಷ ಇದೆ. ಒಗ್ಗಟ್ಟಾಗಿ ಎಲ್ಲರೂ ಇವತ್ತು ತಾಳ್ಮೆಯಿಂದ ಏನು ಇವತ್ತು ಪಥಸಂಚಲನ 1 ಗಂಟೆಯ ಕಾಲ ಮಾಡಿರ್ತಕ್ಕಂಥದ್ದು ಸಂತೋಷ ತಂದಿದೆ. ರಾಜ್ಯ ದೇಶ ಒಗ್ಗಟ್ಟಾಗ್ತಾ ಇದೆ. ದೇಶ ಉಳಿತಕ್ಕಂಥದ್ದನ್ನು ಎಲ್ಲ ಮುನ್ಸೂಚನೆ ಇದೆ. ಹೀಗಾಗಿ ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿರ್ತಕ್ಕಂಥ ಎಲ್ಲ ನಮ್ಮ ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರದ ಎಲ್ಲ ಈ ಮಕ್ಕಳಿಗೆ, ಯುವಕರಿಗೆ, ಬಂದಿರತಕ್ಕಂಥ ಎಲ್ರಿಗೂ ಧನ್ಯವಾದನ ತಿಳಿಸ್ತೀನಿ.
RSS ಯಾವುದೂ ಕೂಡ ಪರ್ಮಿಷನ್ ತಗೊಳ್ಳದೆ ಏನನ್ನೂ ಮಾಡಲ್ಲ. ಅದು 100 ವರ್ಷದ ಚರಿತ್ರೆ ಇದೆ. ಆದರೆ ಮುಸಲ್ಮಾನರು ಏನ್ ಮಾಡ್ತಿದ್ರು, ಅವರ ಪ್ರಕಾರ ತಲವಾರನ್ನು ಹಿಡ್ಕೊಂಡು ಓಡಾಡ್ತಿದ್ರು. ಹಬ್ಬ ಹರಿದಿನಗಳಲ್ಲಿ ಬ್ಲಾಕ್ ಮಾಡಿಬಿಡ್ತಿದ್ರು ರಸ್ತೆಗಳನ್ನ. ಆಮೇಲೆ ಈ ಈದ್ ಮಿಲಾದ್ನಲ್ಲಿ ರಸ್ತೆನಲ್ಲಿ ಪರ್ಮಿಷನ್ ಇಲ್ಲದೆ ಹೋಗ್ತಿದ್ರು. ಬಕ್ರೀದ್ಗಳಲ್ಲಿ ಚೆನ್ನಾಗಿ ಅಡಿಗೆ ಮಾಡಿ ಪಾರ್ಕ್ಗಳಲ್ಲಿ ಕುಳಿತು ಎಲ್ಲ ನಾಶ ಮಾಡಿಬಿಡ್ತಿದ್ರು. ಅದಕ್ಕೆ ಹೆಂಗೆ ಇವ್ರನ್ನ ಹದ್ದುಬಸ್ತಲ್ಲಿಡೋದು, ಆಗ್ತಾ ಇಲ್ವಲ್ಲ ಅನ್ನೋ ಭಾವನೆ ಇತ್ತು. ಈಗ ಅವ್ರಿಗೊಂದು ಉಪಾಯ ಸಿಕ್ತು.
ಮತ್ತಷ್ಟು ಕರ್ನಾಟಕ ರಾಜ್ಯದ ತಾಜಾ ಸುದ್ದಿಗಳು ವೀಕ್ಷಿಸಲು ನಮ್ಮ ಗರುಡ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನಮ್ಮ ಚಾನಲ್ ನೋಟಿಫಿಕೇಷನ್ಗಾಗಿ ಬೆಲ್ ಐಕಾನ್ ಪ್ರೆಸ್ ಮಾಡಿ. ವೀಕ್ಷಕರೇ, ನಿಮ್ಮ ನೆಚ್ಚಿನ ಸುದ್ದಿಗಳು ಹಾಗೂ ಜಾಹೀರಾತುಗಳು ನಮ್ಮ ಗರುಡ ಚಾನಲ್ನಲ್ಲಿ ಪ್ರಸಾರ ಮಾಡಲು ಕರೆ ಮಾಡಿ. ನವೀನ್ ಗರುಡ, ಮೊಬೈಲ್ ನಂಬರ್ 7411065498. ಮತ್ತೊಮ್ಮೆ ನಮ್ಮ ಗರುಡ ಚಾನಲ್ ವೀಕ್ಷಣೆ ಮಾಡಿದ ಎಲ್ಲ ವೀಕ್ಷಕರಿಗೂ ಧನ್ಯವಾದಗಳು. ನಮಸ್ಕಾರ, ನಾನು ನಿಮ್ಮ ನವೀನ್.